Hello everyone, welcome back to my channel Dhanya vlogs Kannada. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗಲ್ಲಿ ನಾನು ಮೂರು ದಿನದ ರುಟೀನ ನಾನು ಶೇರ್ ಮಾಡ್ತಾ ಇದ್ದೀನಿ. ಅಂತ ಹೇಳಿದ್ರೆ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಮಾತ್ರ ತೊಗೊಂಡಿದ್ದೆ, ಫುಲ್ ರುಟೀನೆಲ್ಲ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಇತ್ತು ಮಾತ್ರ ತೊಗೊಂಡಿದ್ದೆ. ಹಾಗಾಗಿ ಅದನ್ನೆಲ್ಲ ಸೇರಿಸ್ಬಿಟ್ಟು ಒಂದು ವ್ಲಾಗ್ನ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಒಂದು ಎಂಟು ಗಂಟೆ ಬಿಸಿಲೇನಿದೆ, ಮಕ್ಕಳಿಗೆ ತುಂಬಾ ಹೆಲ್ಪ್ ಆಗುತ್ತೆ ಗ್ರೋತ್ಗೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗಾಗಿ ನನಗೆ ಇವತ್ತು ಸ್ವಲ್ಪ ಬೆಳಗ್ಗೆ ಟೈಮ್ ಇತ್ತು, ಹಾಗಾಗಿ ಪಾಪನ ಹೊರಗಡೆ ಬಿಟ್ಕೊಂಡು ಆಟ ಆಡಿಸ್ತಾ ಇದ್ದೆ. ಅವ್ನು ಯೂಶ್ವಲಿ ಯಾವಾಗಲೂ ಹೊರಗಡೆ ಇರಬೇಕು ಅಂತಲೇ ಇಷ್ಟಪಡ್ತಾನೆ, ಬಟ್ ಆದರೆ ಜಾಸ್ತಿ ಹೊತ್ತು ಬಿಟ್ಕೊಳ್ಳೋದು, ಒಂದು ಸ್ವಲ್ಪ ಹೊತ್ತು ಮಾತ್ರ ಬಿಟ್ಕೊಂಡು ಆಟ ಆಡ್ಸೋಣ ಅಂತ ಹೇಳ್ಬಿಟ್ಟು ಕರ್ಕೊಂಬಂದೆ ಬೆಳಗ್ಗೆ ಹೊತ್ತು. ಹಾಗೆ ನನಗೆ ಕೂಡ ಹೂವಿನ ಗಿಡಕ್ಕೆಲ್ಲ ಒಂದು ಸ್ವಲ್ಪ ನೀರು ಹಾಕೊಳ್ಳೋದಿತ್ತು, ಅದನ್ನ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದೆ. ಹಾಗೆ ಸಾಸಿವೆ ಗಿಡದಲ್ಲಿ ಕೂಡ ತುಂಬ ಕಾಯಿ ಬಿಟ್ಟಿದೆ, ಅದು ಇನ್ನೂ ಒಣಗಬೇಕು ಅಂತ ಅನಿಸುತ್ತೆ, ತುಂಬ ಟೈಮ್ ತೊಗೊಳುತ್ತೆ. ಹಾಗೆಯೇ ಟೊಮ್ಯಾಟೊ ಗಿಡದಲ್ಲಿ ಕೂಡ ಹೂವು ಎಲ್ಲ ಬಿಟ್ಟಿತ್ತು, ಇನ್ನೊಂದು ಸ್ವಲ್ಪ ದಿನಕ್ಕೆ ಕಾಯಿ ಆಗ್ಬೋದು. ಯಾವ ಥರ ಬರುತ್ತೆ ಅಂತ ಹೇಳ್ಬಿಟ್ಟು ಗೊತ್ತಿಲ್ಲ, ಆದರೆ ನೀರು ಹಾಕಿಬಿಟ್ಟು ಬೆಳೆಸ್ತಾ ಇದ್ದೀನಿ. ಹಾಗೆ ಪಾಪು ತುಂಬಾ ಚೆನ್ನಾಗಿ ಆಟಾಡ್ಕೊಂಡಿದ್ದೆ. ಸೈಕಲ್ನ ಕೂಡ ಬೆಳಗ್ಗೆ ಎದ್ದ ತಕ್ಷಣ ಹೊರಗಡೆ ತೊಗೊಬರ್ತಾನೆ. ಅವನೊಂದು ಚಿಕ್ಕ ಜೀಪ್ ಇದೆ, ಅದನ್ನ ಕೂಡ ಇಟ್ಕೊಂಡ್ಬಿಟ್ಟು ಆಟಾಡ್ತಾ ಇರ್ತಾನೆ ಯಾವಾಗ್ಲೂ. ಇವನಿಗೆ ಅಂತ ಹೇಳಿಬಿಟ್ಟೆ ಅಲ್ಲ, ಎಲ್ಲ ಮಕ್ಕಳು ಅಷ್ಟೇ ಬೆಳಗ್ಗೆ ಬೆಳಗ್ಗೆ ಸಂಜೆ ಮಧ್ಯಾಹ್ನ ಯಾವುದೇ ಟೈಮಲ್ಲಾದರೂ ಕೂಡ ಅವ್ರು ಹೊರಗಡೆ ಇರೋದಕ್ಕೆ ಇಷ್ಟಪಡ್ತಾರೆ. ನಾಲ್ಕು ಗೋಡೆಗಳ ಮಧ್ಯೆ ನಮಗೆ ಇರೋದಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಇನ್ನು ಚಿಕ್ಕ ಮಕ್ಕಳೆಲ್ಲ ಹೇಗಿರ್ತಾರೆ ಅಲ್ವಾ, ಖಂಡಿತವಾಗ್ಲೂ ಇರೋದಕ್ಕೆ ಇಷ್ಟಪಡಲ್ಲ. ಹಾಗೆ ಅವನು ಕೂಡ ಆರಾಮಾಗಿ ಆಟಾಡ್ಕೊಂಡಿದ್ದ. ಒಂದು ಒನ್ ಒನ್ ಅವರ್ ಬಿಟ್ಕೊಂಡೆ ಅಂತ ಹೇಳಿದ್ರೆ ಒಂದು ಏಯ್ಟ್ ಟ್ವೆಂಟಿಗೆ ಹೊರಗಡೆ ಬಂದ್ವಿ. ಹಾಗೆಯೇ ನೈನ್ ಟ್ವೆಂಟಿ ಒಳಗಡೆ ಅಷ್ಟೊತ್ತಿಗೆಲ್ಲ ಒಳಗಡೆ ಹೋಗ್ಬಿಟ್ವಿ. ಅಂದರೆ ಮನೆ ಒಳಗಡೆ ಕೂಡ ಕೆಲಸ ಇರುತ್ತಲ್ಲ, ಹಾಗಾಗಿ ಪಾಪು ಯಾವಾಗಲೂ ಅವ್ನ ಸ್ಲಿಪ್ಪರ್ ಯೂಸ್ ಮಾಡೋಕ್ಕಿಂತ ಜಾಸ್ತಿ ನಂದು ಇಲ್ವ ರತನ್ ಸ್ಲಿಪ್ಪರ್ನ ಯೂಸ್ ಮಾಡ್ತಾ ಇರ್ತಾನೆ ಯಾವಾಗಲೂ. ಅವನಿಗೆ ಹಾಕೋದಕ್ಕೇನೋ ಒಂಥರ ಇಷ್ಟ ಆಗುತ್ತೆ ಅಂತೇಳಿ ಅನಿಸುತ್ತೆ. ಹಾಗೆ ಒಳಗಡೆ ಎಲ್ಲ ಕರ್ಕೊಂಡು ಹೋಗ್ಬಿಟ್ಟು ಅವನಿಗೆ ಸ್ನಾನ ಕೂಡ ಮಾಡಿಸ್ದೆ. ತಿಂಡಿ ಎಲ್ಲ ಆಗಿದ್ಮೇಲೆ ಒಂದು ಟ್ವೆಲ್ ಓ ಕ್ಲಾಕ್ ಹಂಗೆ ಅವನಿಗೆ ಒಂದು ಸ್ವಲ್ಪ ಮಿಕ್ಸರ್ ಇತ್ತು, ಖಾರ ಮಿಕ್ಸರು, ಅದನ್ನ ಹಾಕೊಟ್ಟಿದ್ದೆ. ಅವನು ತಿಂತಾ ಇದ್ದ. ಅವನು ಈ ಥರ ತಿಂತಾ ಇದ್ದರೆ ಅವನು ಸ್ವಲ್ಪ ಬ್ಯುಸಿಯಾಗಿರೋ ನನಗೆ ಕೂಡ ಕೆಲಸ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ಅವನಿಗೆ ಹಾಕೊಟ್ಬಿಟ್ಟು ನಾನು ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ತೊಗೊಬಂದಿದ್ದೆ ಮಾರ್ಕೆಟಿಂದ. ಹಾಗಾಗಿ ಅದನ್ನೆಲ್ಲ ಸ್ವಲ್ಪ ಆರ್ಗನೈಸ್ ಮಾಡಿ ಇಟ್ಕೊಂಡ್ಬಿಡೋಣ, ಮತ್ತೆ ಟೈಮ್ ಆಗಲ್ಲ. ಹೇಗೂ ಪಾಪು ತಿಂತಾ ಇದ್ದಾನಲ್ಲ, ಅವನು ಆ ಕಡೆ ಬ್ಯುಸಿ ಇರ್ತಾನೆ ಅಂತ ಹೇಳಿಬಿಟ್ಟು ವೆಜಿಟೇಬಲ್ಸ್ ಎಲ್ಲ ನೀಟಾಗಿ ಎಲ್ಲ ಎತ್ತಿಟ್ಕೊಳ್ತಾ ಇದ್ದೆ. ಟೈಮ್ ಇದ್ದರೆ ವಾಶ್ ಮಾಡಿಬಿಟ್ಟು ಎತ್ತಿಟ್ಕೊತೀನಿ, ಟೈಮ್ ಇಲ್ಲ ಅಂತ ಹೇಳಿದರೆ ಹಾಗೆ ಡೈರೆಕ್ಟ್ ಎತ್ತಿಟ್ಕೊಳ್ತೀನಿ. ಯೂಸ್ ಮಾಡೋಕ್ಕಿಂತ ಮುಂಚೆ ವಾಶ್ ಮಾಡ್ಕೊಳ್ತೀನಿ. ಆದರೆ ಯೂಶ್ವಲಿ ಯಾವಾಗಲೂ ತೊಗೊಬಂದ ತಕ್ಷಣ ನಾನು ವಾಶ್ ಮಾಡಿ ಇಟ್ಕೊಳ್ತೀನಿ. ಇವತ್ತು ಒಂದು ಸ್ವಲ್ಪ ಟೈಮ್ ಕಡಿಮೆ ಇತ್ತು, ಹಾಗಾಗಿ ಸಾಂಬಾರು ಕೂಡ ಮಾಡೋದಕ್ಕಿತ್ತು, ಹಾಗಾಗಿ ಡೈರೆಕ್ಟಾಗಿ ನಾನು ಎತ್ತಿಟ್ಕೊಳ್ತೀನಿ. ಫ್ರಿಜ್ಜಿಗೆ ಇಡೋಷ್ಟೊತ್ತಿಗೆ ಪಾಪು ಬಂದುಬಿಟ್ಟು ಒಂದು ಚಿಕ್ಕದು ಐಸ್ ಕ್ರೀಮ್ ಇತ್ತು, ಅದನ್ನ ಎತ್ಕೊಂಡ್ಬಿಟ್ಟ ಅವನು. ಅವನಿಗೆ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಎತ್ಕೊಂಡ್ಬಿಟ್ಟು ನೋಡ್ತಾ ಇದ್ದ. ಹಾಗೆಯೇ ನಾನು ತರಕಾರಿ ತರಕಾರಿ ಎಲ್ಲ ಫ್ರಿಜ್ಜಿಗೆ ಇಟ್ಟಿದ್ದಾದಮೇಲೆ ಈರುಳ್ಳಿ ಎಲ್ಲ ಇತ್ತು. ಈರುಳ್ಳಿ ಬೆಳ್ಳುಳ್ಳಿ ಅದನ್ನೆಲ್ಲ ಕೂಡ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಒಂದೆರಡು ದಿನ ಬಿಸಿಲಲ್ಲಿ ಹಾಕಿದ್ದೆ. ಒಂದು ಸ್ವಲ್ಪ ಹಸಿ ಥರ ಇತ್ತು, ಅಷ್ಟೊಂದು ಒಣಗಿರಲಿಲ್ಲ, ಡ್ರೈ ಆಗಿರಲಿಲ್ಲ ಅಂತ ಫೀಲ್ ಆಯಿತು. ಹಾಗಾಗಿ ಅದನ್ನೆಲ್ಲ ಬಿಸಿಲಿಗೆ ಹಾಕೊಂಡ್ಬಿಟ್ಟು ಎತ್ತಿಟ್ಕೊಂಡೆ. ಹಾಗೆ ಸಾಂಬಾರು ಮಾಡೋಣ ಅಂತ ಹೇಳಿಬಿಟ್ಟು ತರಕಾರಿ ಎತ್ತಿಟ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಬೇಳೆನ ಕೂಡ ನೆನೆ ಹಾಕ್ಕೊಂಡೆ. ಒಂದು ಪೊಮಗ್ರಾನೇಟ್ ಹಣ್ಣಿತ್ತು, ಹಾಗಾಗಿ ಅದನ್ನ ಪಾಪುಗೆ ಬಿಡಿಸ್ಕೊಟ್ಟೆ. ಅವನೊಂದು ಸ್ವಲ್ಪ ತಿನ್ಕೊಂಡು ಕೂತಿರಲಿ ಅಂದರೆ ಸ್ವಲ್ಪ ಕಾರ್ಟೂನ್ ಹಾಕಿದ್ದೆ ಟಿ ವಿಲಿ, ಹಾಗಾಗಿ ನೋಡ್ಕೊಂಡಿದ್ರೆ ನಾನು ಅಷ್ಟೊತ್ತಿಗೆ ಅಡುಗೆನ ಮಾಡ್ಕೊಬೋದು ಅಂತ ಹೇಳಿಬಿಟ್ಟು ಅವನಿಗೆ ಕೂಡ ತಿನ್ನೋದಕ್ಕೆ ಕೊಟ್ಬಿಟ್ಟು ನಾನು ಅಡುಗೆ ಮಾಡ್ಕೊಳ್ಳೋದಕ್ಕೆ ಬಂದೆ. ತರಕಾರಿ ಸಾಂಬಾರು ಮಾಡೋಣ ಬೇಳೆ ಎಲ್ಲ ಹಾಕಿಬಿಟ್ಟು ಅಂತ ಹೇಳಿಬಿಟ್ಟು ತರಕಾರಿಗಳನ್ನ ಕೂಡ ಕಟ್ ಮಾಡಿ ಇಟ್ಕೊಂಡೆ. ಯಾವಾಗ ಟೈಮ್ ಸಿಗುತ್ತೆ ಹೇಗಾಗುತ್ತೆ ಹಾಗೆ ಮಾಡ್ಕೊಳ್ತೀನಿ. ಆಮೇಲೆ ಒಟ್ಟಿಗೆ ಖಾರ ರುಬ್ಬಿಟ್ಟು ಹಾಕಿಬಿಟ್ರೆ ಈಸಿಯಾಗಿ ಸಾಂಬಾರು ಆಗೋಗುತ್ತೆ. ತರಕಾರಿ ಒಂದು ಕಟ್ ಮಾಡ್ಕೊಂಬಿಟ್ಟು ಖಾರ ಒಂದು ರುಬ್ಕೊಂಡ್ರೆ ನೆಕ್ಸ್ಟ್ ಯಾವುದು ಕೂಡ ಕಷ್ಟ ಅನಿಸಲ್ಲ. ಹಾಗೆಯೇ ಪಾಪು ಎಲ್ಲ ಮಕ್ಕಳು ಮುಂದಕ್ಕೆ ಸೈಕಲ್ ಹೊಡೆದ್ರೆ ಇವನು ಹಿಂದಕ್ಕೆ ಸೈಕಲ್ ಹೊಡಿತಾನೆ ಜಾಸ್ತಿ, ಅಂದರೆ ರಿವರ್ಸ್ ಹೋಗೋದು ಜಾಸ್ತಿ. ಮುಂದೆ ಹೋಗ್ತಾನೆ, ಅದು ಟರ್ನ್ ಮಾಡೋಕೆ ಗೊತ್ತಾಗ್ದಲ್ಲ ಇದ್ದಾಗ ಮತ್ತೆ ರಿವರ್ಸ್ ತೊಗೊಂಬಂದ್ಬಿಡ್ತಾನೆ. ಯಾವಾಗಲೂ ಇದೇ ಥರ ಮಾಡ್ತಾ ಇರ್ತಾನೆ. ಹಾಗೆ ಒಂದು ಸ್ವಲ್ಪ ಹೊತ್ತು ಒಳಗಡೆ ಆಟ ಆಡಿದ್ದಾದ್ಮೇಲೆ ಮತ್ತೆ ಹೊರಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡೋದ. ಅವನಿಗೆ ಹೊರಗಡೆ ಇರೋದಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಇವತ್ತೊಂದು ಸ್ವಲ್ಪ ತಂಪಾಗಿತ್ತು ವೆದರ್ ಅಂತಲೇ ಹೇಳ್ಬೋದು, ಸಿಕ್ಕಾಪಟ್ಟೆ ಏನು ಬಿಸಿಲಿರಲಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಹೊರಗಡೆ ಕೂಡ ಆಟ ಆಡಿಸ್ಕೊಂಬರೋಣ ಟೆರೆಸ್ ಮೇಲೆ ಅಂತ ಹೇಳ್ಬಿಟ್ಟು ಕರ್ಕೊಂಬಂದೆ. ನಮ್ಮ ಮನೆ ಮುಂದೆನೇ ಟೆರೆಸ್ ಆಗಿರೋದ್ರಿಂದ ಜಾಸ್ತಿ ಜಾಗ ಇರುತ್ತೆ, ಆಟಾಡ್ಕೊಂಬಿಟ್ಟು ಆರಾಮಾಗಿರ್ತಾನೆ. ಬಟ್ ಒಂದು ಸ್ವಲ್ಪ ಒಂದೊಂದು ಕಡೆ ಸೈಡು ಅದು ಸೈಡ್ ಗೋಡೆ ಏನಿದೆ ಎಡ್ಜಸ್ಸು ಸ್ವಲ್ಪ ಕೆಳಗಡೆ ಇದೆ, ಹಾಗಾಗಿ ಸ್ವಲ್ಪ ಭಯ ಅನಿಸುತ್ತೆ. ಯಾವಾಗಲೂ ಒಂದು ಸೆಕೆಂಡ್ ಕೂಡ ಆಚೆ ಈಚೆ ಮಾಡ್ದಲೆ ನೋಡ್ಕೊಳ್ತಾ ಇರಬೇಕು. ಒಂದು ಸೆಕೆಂಡ್ ಏನಾದ್ರು ಮೈ ಮರೆದ್ರು ಕೂಡ ಅವ್ನು ಹೋಗ್ಬಿಟ್ಟು ಅಲ್ಲಿ ಗೋಡೆ ಇಟ್ಕೊಂಡು ಹತ್ತುತ್ತಾ ಇರ್ತಾನೆ ಮೆಲ್ಲಕ್ಕೆ ನಿಧಾನಕ್ಕೆ ಮೇಲ್ಗಡೆಗೆ. ಹಾಗಾಗಿ ತುಂಬಾ ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಸೈಕಲ್ ಮೇಲೆ ಹತ್ತು ಕೂತ್ಕೊಂಡ್ಬಿಟ್ಟು ಅದ್ರ ಮುಂದ್ಗಡೆ ಬುಟ್ಟಿ ಇರುತ್ತಲ್ಲ ಅದ್ರೊಳಗಡೆ ಕಾಲು ಹಾಕೊಂಡ್ಬಿಟ್ಟು ಕೂತ್ಕೊಳ್ತಾನೆ ಅಂತ ಹೇಳಿದರೆ ಮಕ್ಕಳು ಕ್ರಿಯೇಟಿವ್ ಕ್ರಿಯೇಟಿವ್ ಆಗಿ ಮಾಡ್ತಾರೆ ಅಂತ ಹೇಳ್ತಾರಲ್ವ, ಹಾಗಾಗ್ಬಿಟ್ಟಿದೆ ಇವಂದೀಗ. ದಿನಕ್ಕೆ ಒಂದೊಂದು ಥರ ಇದು ಮಾಡ್ತಾ ಇರ್ತಾನೆ. ಅವನು ಒಂದ್ಸಲ ಹೊರಗಡೆಗೆ ಬಂದರೆ ಸೈಕಲ್ಲು ಒಂದು ಈ ಥರ ಗಾಡಿ ಏನಿದೆ ಎರಡನ್ನೂ ಒಟ್ಟಿಗೆ ಹೊರಗಡೆ ತೊಗೊಬರ್ತಾನೆ ಅಂತ ಹೇಳಿದರೆ ಸೈ ಇಲ್ಲಾಂದರೆ ಬರೀ ಗಾಡಿ ತೊಗೊಂಬರ್ತಾನೆ. ಸೈಕಲ್ ಒಂದನ್ನು ಹೊರಗಡೆ ಅಂತ ತೊಗೊಂಬರಲ್ಲ. ಅವನಿಗೆ ಸೈಕಲ್ಗಿಂತ ಇದರಲ್ಲಿ ಸ್ಪೀಡಾಗಿ ಹೋಗ್ಬೋದಲ್ಲ, ಹಾಗಾಗಿ ಈ ಥರ ಗಾಡಿ ಅವನಿಗೆ ತುಂಬಾ ಇಷ್ಟ ಆಗುತ್ತೆ. ಫಸ್ಟ್ ಇದನ್ನೇ ಕೊಡಿಸಿದ್ದೆಲ್ಲ ತುಂಬ ಲೈಕ್ ಮಾಡ್ತಾನೆ. ಸೈಕಲ್ ಆದರೆ ಬರೀ ಮುಂದೆ ಹಿಂದೆ ಹೋಗುತ್ತೆ, ಅದರಿಂದ ಸ್ಟೈರಿಂಗ್ ಎಲ್ಲ ತಿರುಗ್ಸೋಕೆ ಗೊತ್ತಾಗಲ್ಲ. ಹಾಗಾಗಿ ಹಾಗೆ ಊಟ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಸಂಜೆ ಕಾಫಿ, ಇವತ್ತು ರತನ್ ಬೇಗ ಬಂದಿದ್ದರು, ಹಾಗಾಗಿ ಫೋರ್ ಓ ಕ್ಲಾಕ್ ಹಂಗೆ ಕಾಫಿ ಮಾಡಿಕೊಂಡೆ. ನಾನು ಈ ಕಡೆ ಕಾಫಿ ಮಾಡ್ತಾಯಿದ್ರೆ ರೂ ಪಾಪು ಇದನ್ನು ರೂಮಲ್ಲಿ ಹೋಗ್ಬಿಟ್ಟು ಆ ಮಂಚದ ಮೇಲೆ ಹತ್ತೋದು, ಕುಣಿಯೋದು, ಇಳಿಯೋದು ಈ ಥರ ಮಾಡ್ತಾಯಿದ್ದ. ಆ ಎಡ್ಜಸ್ ಏನಿರುತ್ತೆ ಮೇಲ್ಗಡೆ, ಆ ಮೇಲ್ಗಡೆ ಹತ್ತೋದು, ಅದ್ರ ಮೇಲೆಲ್ಲ ಕುಣಿಯೋದು, ಅಲ್ಲಿಂದ ಸ ಡೈರೆಕ್ಟು ಇದು ಬೆಡ್ ಮೇಲೆ ಎಗ್ರೋದು, ಇದೇ ಥರ ಮಾಡ್ತಾಯಿದ್ದ. ಎಷ್ಟು ಹೇಳಿದ್ರು ಕೂಡ ಕೇಳ್ತಾನೆ ಇರಲಿಲ್ಲ. ಅವನೇ ಫ್ಯಾನೆಲ್ಲ ಆನ್ ಮಾಡ್ಕೊಂಬಿಟ್ಟು ಅವನೇ ಆಟ ಆಡ್ತಾ ಇದ್ದ ಒಬ್ಬನೇ. ಅಂತ ಹೇಳಿದ್ರೆ ಈಗ ಒಬ್ಬನೇ ಹಿಂಗೆ ರೂಮಲ್ಲಿ ಆಟ ಆಡ್ಕೊಂಡಿರ್ತಾನೆ. ಬಟ್ ಈ ಥರ ಬೀಳೋದ್ರಿಂದ ತುಂಬಾ ಡೇಂಜರ್ ಇದೆ. ಎಲ್ಲಾದರೂ ಕಾಲೆಲ್ಲಾದ್ರು ಅಲ್ಲಿ ಸಿಕ್ಕಾಕೊಂಡ್ಬಿದ್ದರೆ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳಿದ್ರೆ ಈಗ ಮಾಡಬೇಡ ಅಂತ ಹೇಳಿದ್ನೇ ಮಾಡೋದು ಜಾಸ್ತಿ ಅಲ್ಲ ಮಕ್ಕಳು, ಹಾಗಾಗಿ ಆಟಾಡ್ಕೊಂಡಿರಲಿ ಅಂತ ಹೇಳ್ಬಿಟ್ಟು ಸುಮ್ಮನಾದ್ವಿ. ಹಾಗೆ ಸಂಜೆ ಒಂದು ಐದು ಗಂಟೆ ಅಷ್ಟೊತ್ತಿಗೆ ನಾವು ಊರಿಗೆ ಹೋಗೋಣ ಅಂತ ಹೇಳಿಬಿಟ್ಟು ಹೊರಟ್ವಿ. ಸ್ವಲ್ಪ ಕೆಲಸ ಇತ್ತು ಊರಲ್ಲಿ, ಹಾಗಾಗಿ ಮತ್ತು ಹಬ್ಬ ಕೂಡ ಇದೆ ಅಲ್ವಾ ನಾಳೆ, ಹಾಗಾಗಿ ಊರಿಗೆ ಕೂಡ ಹೊರಟ್ವಿ. ಬೈಕಲ್ಲೇ ಹೋಗೋಣ ಅಂತ ಹೇಳಿಬಿಟ್ಟು ಹೊರಟ್ವಿ.
ಹಾಗೆ ನಾವು ಬೇಲೂರು ರೀಚ್ ಆದಾಗ ದೇವ್ರದ್ದು ಏನೋ ಮೆರವಣಿಗೆ ಮಾಡ್ತಾಯಿದ್ರು. ಟ್ರಾಫಿಕ್ ಅಂತೂ ಸಿಕ್ಕಾಬಟ್ಟೆ ಜಾಸ್ತಿ ಇತ್ತು. ಬೇಲೂರು ರೋಡು ಏನಿದೆ ಒಂದು ಸ್ವಲ್ಪ ಚಿಕ್ಕದಿದೆ, ಟೂ ವೆಹಿಕಲ್ಸ್ ಈಸಿಯಾಗಿ ಪಾಸ್ ಆಗ್ಬೋದು. ಬಟ್ ಒಂದು ಸ್ವಲ್ಪ ಇದು ಮೆರವಣಿಗೆ ಎಲ್ಲ ಇದ್ದಿದ್ದರಿಂದ ಸ್ಲೋ ಆಗಿ ಮೂವ್ ಆಗ್ತಾಯಿದ್ರು, ಹಾಗಾಗಿ ಸ್ವಲ್ಪ ಟ್ರಾಫಿಕ್ ಆಗಿತ್ತು. ಮತ್ತು ವ್ಲಾಗ್ನ ಏನೂ ಕಂಟಿನ್ಯೂ ಮಾಡಲಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಪಾಪು ಈ ಬೆಳಗ್ಗೆನೇ ಬೇಗ ಎದ್ಬಿಟ್ಟು ಅಜ್ಜ ಅಜ್ಜಿ ಜೊತೆ ಆಟಾಡ್ಕೊಂಡು ಆರಾಮಾಗಿರ್ತಾನೆ. ಊರಿಗೆ ಹೋದರೆ ನನಗೇನು ರಿಸ್ಕ್ ಇಲ್ಲ, ಅವ್ನು ಯಾವಾಗಲೂ ಜಾಸ್ತಿ ಅಜ್ಜ ಅಜ್ಜಿ ಅಂದ್ಕೊಂಬಿಟ್ಟ ಅವ್ರ ಜೊತೆನೇ ಜಾಸ್ತಿ ಇರ್ತಾನೆ. ಹಾಗಾಗಿ ಹಾಗೆ ಊರಲ್ಲಿ ಒಂದು ಶೆಡ್ ಮಾಡ್ತಾಯಿದ್ವಿ, ಹಾಗಾಗಿ ಅದ್ರ ಕನ್ಸ್ಟ್ರಕ್ಷನ್ ಕೂಡ ನಡೀತಾ ಇತ್ತು. ರಥ ನಿಂತ್ಕೊಂಡ್ಬಿಟ್ಟು ನೋಡ್ತಾಯಿದ್ರು, ಅಂದರೆ ಹೇಳ್ತಾಯಿದ್ರು ಯಾವ ಥರ ಮಾಡಬೇಕು ಅಂತ ಹೇಳ್ಬಿಟ್ಟು, ಎಲ್ಲೆಲ್ಲಿಗೆ ಬರಬೇಕು ಅಂತ ಹೇಳ್ಬಿಟ್ಟು. ಹಾಗೆ ನಾವು ಊರಲ್ಲಿ ಒಂದು ಮನೆ ಕಟ್ಟಬೇಕು ಅಂತೆಲ್ಲ ಅಂದ್ಕೊಂಡಿದ್ದೀವಿ. ಅದಕ್ಕೆ ಅಂತ ಹೇಳಿಬಿಟ್ಟು ಹಳೆ ಮನೆ ಡೆಮಾಲಿಷ್ ಮಾಡಬೇಕು. ಹಾಗಾಗಿ ಅದಕ್ಕೆ ಒಳ್ಳೆ ದಿನ ಕೇಳಿಸ್ಕೊಂಬಂದ್ಬಿಟ್ಟು ಅದರಲ್ಲಿ ಏನಿದೆ ಸ್ವಲ್ಪ ಹಂಚೆಲ್ಲ ತೆಗೆಸ್ತಾಯಿದ್ರು. ಅಂತಂದರೆ ಇವತ್ತು ಒಳ್ಳೆ ದಿನ ಬಂದಿತ್ತು, ಹಾಗಾಗಿ ಅದರಲ್ಲಿ ಒಂದು ಒಂದು ಆರು ಹಂಚು ತೆಗೆದು ಬಿಡೋಣ ಅಂತ ಹೇಳಿಬಿಟ್ಟು ತೆಗೆಸ್ತಾಯಿದ್ರು. ಮತ್ತು ಯಾವತ್ತು ಬೇಕು ಅವತ್ತು ಡೆಮಾಲಿಷ್ ವರ್ಕ್ನ ಮಾಡ್ಕೊಬೋದು ಅಂತ ಹೇಳಿಬಿಟ್ಟು, ಇದು ಅಂತ ಹೇಳಿದರೆ ಇವತ್ತು ಒಳ್ಳೆ ದಿನ ಇದೆ ಮನೆ ಬಿಚ್ಚೋಕ್ಕೆ ಅಂತ ಹೇಳಿಬಿಟ್ಟು ಹೇಳಿದರು ಭಟ್ರು. ಹಾಗಾಗಿ ಒಂದು ಆರು ಹಂಚನ್ನ ಏನೋ ಬಿಚ್ಚಿಸ್ತಾಯಿದ್ರು ರಥ ನಿಂತ್ಕೊಂಡ್ಬಿಟ್ಟು. ನಾವು ಆ ವರ್ಕರ್ಸ್ಗೆ ಮುಂದೆ ಇರೋ ಹಂಚನ್ನ ಒಂದು ಆರು ಬಿಚ್ಕೊಡಿ ಅಂತ ಹೇಳಿದರೆ ಅವ್ರು ಹತ್ಬಿಟ್ಟು ಮೇಲ್ಗಡೆ ಮೂಲೆ ಹಂಚನ್ನ ಬಿಚ್ಚಿಬಿಟ್ರು. ಹಾಗಾಗಿ ಅಪ್ಪ ಅಮ್ಮ ಇಬ್ಬರು ಹೋಗಿ ನಿಂತ್ಕೊಂಡ್ಬಿಟ್ಟು ಆ ಮೂಲೆ ಹಂಚು ಬಿಚ್ಚಬೇಡಿ, ಮುಂದೆ ಇರೋದನ್ನ ಬಿಚ್ಕೊಡಿ ಸಾಕು, ಮೂಲೆ ಹಂಚು ತೆಗಿಬೇಡಿ, ಇನ್ ಕೇಸ್ ಮಳೆ ಎಲ್ಲ ಬಂದರೆ ಒಳಗಡೆ ನೀರು ಬಂದುಬಿಡುತ್ತೆ ಅಂತ ಹೇಳಿಬಿಟ್ಟು ಆಮೇಲೆ ಮತ್ತೆ ಮುಂದ್ಗಡೆದು ಹಂಚನ್ನ ಬಿಚ್ಚಿಸಿದ್ರು. ಹಾಗೆಯೇ ಇದು ಮುಕ್ಕಾಲು ಭಾಗದಷ್ಟು ಶೆಡ್ ಕೂಡ ರೆಡಿ ಆಯಿತು. ಇದನ್ನ ಎಲ್ಲ ನೋಡ್ಕೊಂಬಿಟ್ಟು ನಾವು ಮತ್ತೆ ಹಾಸನ ಹೊರಟ್ವಿ. ಅಂದರೆ ಮತ್ತೆ ಕೆಲಸ ಇತ್ತು ರತನ್ಗೆ ಅಂತ ಹೇಳಿಬಿಟ್ಟು ಈವ್ನಿಂಗೆ ಹೊರಟ್ಬಿಟ್ವಿ ಮತ್ತೆ ರಿಟರ್ನ್ ಹಾಸನ್ಗೆ. ಹಾಗೆ ನಾನು ಬಂದು ಮನೆಗೆ ಬಂದಮೇಲೆ ಒಂದು ಸ್ವಲ್ಪ ಕೂದಲೆಲ್ಲ ಡ್ರೈ ಆಗಿತ್ತು, ಹಾಗಾಗಿ ಒಂದು ಸ್ವಲ್ಪ ಆಯಿಲ್ ಮಸಾಜ್ ಮಾಡಿಕೊಂಡೆ ಹೆಡ್ಗೆ. ತಲೆನೋವಾದಂಗೆ ಆಗಿತ್ತು ಒಂಥರ, ಬೈಕಲ್ಲಿ ಹೋಗಿ ಬಂದಿದ್ದು ಗಾಳಿಗೆಲ್ಲ. ಹಾಗಾಗಿ ನೀಟಾಗಿ ಎಣ್ಣೆ ಹಚ್ಕೊಂಡ್ಬಿಟ್ಟು ಆಯಿಲ್ ಮಸಾಜ್ ಕೂಡ ಮಾಡಿಕೊಂಡೆ ಹೆಡ್ಡಿಗೆ. ಪಾಪು ಕೂಡ ಇದನ್ನು ಆಟ ಆಡ್ತಾ ಇದ್ದ ಕೂತ್ಕೊಂಡ್ಬಿಟ್ಟು, ಅವನಿಗೆ ಎಲೆಕ್ಟ್ರಿಕಲ್ದು ಸ್ಲೇಟ್ ಥರ ತರಿಸಿದ್ದಾನಲ್ಲ ಅದರಲ್ಲಿ. ಹಾಗೆ ಈ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Next ವ್ಲಾಗಲ್ಲಿ ಸಿಗ್ತೀನಿ.